OmSakthi.
ಪಕ್ಷಿ ಸಂಕುಲಗಳು, ಪ್ರಾಣಿಗಳು ಸುತ್ತಮುತ್ತಲಿನ ಪರಿಸರ ಮಾಲಿನ್ಯದಿಂದ ಇಂದು ವಿನಾಶವಾಗುತ್ತಲಿರುವ ಹಾಗೆ ಮನುಜ ಕುಲವು ವಿನಾಶವಾಗುವ ಪರಿಸ್ಥಿತಿ ಸೃಷ್ಟಿತಗೊಳ್ಳುತ್ತಲಿದೆ. ಹೆತ್ತ ಮಕ್ಕಳನ್ನು ಹಾಲುಣಿಸಿ ಪೋಷಿಸಿ ಬೆಳೆಸುವುದರೊಡನೆ ಅವರಿಗೆ ಪ್ರೀತಿ ವಾತ್ಸಲ್ಯವನ್ನು ಉಣಿಸಿ ಬೆಳೆಸಬೇಕು.
OmSakthi.
ವಿವರಣೆ: ಕಾಲಾನಂತರದಲ್ಲಿ ಪ್ರಕೃತಿಯೊಂದಿಗೆ ಮಾನವನ ಅನುಚಿತ ವರ್ತನೆಯಿಂದ ಪ್ರಾಣಿಗಳು ಮತ್ತು ಇತರ ಜೀವಿಗಳು ಸಂಪೂರ್ಣವಾಗಿ ನಾಶವಾಗುತ್ತಿರುವುದನ್ನು ನಾವು ನೋಡುತ್ತಾ ಬರುತ್ತಿದ್ದೇವೆ. ಮಾನವರು ತಮ್ಮ ಕ್ರಿಯೆಗಳ ಪರಿಣಾಮ ಬೀರುವ ಪ್ರಕೃತಿಯು ತಮ್ಮನ್ನು ನಾಶಪಡಿಸುವುದಿಲ್ಲ ಎಂದು ಭಾವಿಸಬಾರದು. ಈಗಿನ ನಡತೆ ಮುಂದುವರಿದರೆ ಮನುಕುಲದ ಅಂತ್ಯ ಬರುತ್ತದೆ. ವೈದಿಕ ಗ್ರಂಥಗಳು ಜಲಪ್ರಳಯದ ಬಗ್ಗೆ ಹೇಳುತ್ತವೆ. ಏನೇ ಆಗಲಿ, ಮನುಷ್ಯರು ತಮ್ಮ ಪ್ರೀತಿ, ವಾತ್ಸಲ್ಯ, ಸಹಾನುಭೂತಿ ಬೆಳೆಸಿಕೊಂಡು ಮುಂದಿನ ಪೀಳಿಗೆಗೆ ಒಳಿತು ಕೆಡುಕುಗಳನ್ನು ಕಲಿಸಿದರೆ ಒಳ್ಳೆಯ ಮನೋಭಾವದಿಂದ ಬದುಕಬಹುದು. ಆಗ ಪ್ರಕೃತಿಯ ವಿನಾಶವನ್ನೂ ಸಹ ತಡೆಗಟ್ಟಬಹುದು. OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.